ಒಂದು ಹದಿನೈದು ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮ, ನಮ್ಮ ಸೇವೆ ಏನಿದೆ ಆ ಸೇವೆಯನ್ನು ನಾವು ಮಾಡಿಕೊಂಡು ದೇವರ ದರ್ಶನವನ್ನು ಪಡೆದು ಎಲ್ಲ ನಮ್ಮ ರಾಜೇಂದ್ರ ಬಾಬು, ನಮ್ಮ ಸುಭಾಷ್ ಶೆಟ್ಟರು, ನಮ್ಮ ಮಹೇಶು, ನಮ್ಮ ನಂದಿನಿ ಪ್ರವೀಣು, ಇನ್ನು ನಮ್ಮ ಮಲ್ಲಿಕಾರ್ಜುನ ರೆಡ್ಡಿ, ನಾವೆಲ್ಲರೂ ಬಂದು ಇವತ್ತು ಆ ದೇವರ ದರ್ಶನವನ್ನು ಪಡೆದು ಆ ದೇವರಲ್ಲಿ ಕೇಳ್ಕೊಂಡಿದ್ದೀನಿ. ನಮ್ಮ ಕೋಲಾರ ಜಿಲ್ಲೆ ಜನತೆ ಒಳ್ಳೇದು ಮಾಡಲಿ, ಆ ದೇವರ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ಕೊಟ್ಟು ಎಲ್ಲರನ್ನೂ ನೆಮ್ಮದಿಯಾಗಿ ಕಾಪಾಡಲಿ. ಈಗ ಸ್ವಲ್ಪ ಬರ ಇದೆ, ಒಳ್ಳೆ ಮಳೆ ಆಗ್ಲಿ ಅಂತ ಆಂಜನೇಯ ಸ್ವಾಮಿಯಲ್ಲಿ ಕೇಳ್ಕೊಂಡು ಬಂದಿದ್ದೀನಿ. ವೆಂಕಟರಮಣ ಸ್ವಾಮಿಯಲ್ಲಿ ಮಳೆ ಆಗ್ಲಿ, ಬೆಳೆ ಆಗ್ಲಿ, ರೈತರು ಚೆನ್ನಾಗಿರ್ಲಿ ಅಂತ ಕೇಳ್ಕೊಂಡು ಬಂದಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಬೇರೆ ಏನಾದ್ರು ಇದ್ರೆ ಹೇಳಿ, ಹೇಳ್ತೀನಿ.
ದೇವಸ್ಥಾನದಲ್ಲಿ ಪೂಜೆ ಪ್ರಕಾರ.
ಓ, ಯಾಕೆ ದೇವಸ್ಥಾನ ಬೇಡ? ಇಲ್ಲ, ಎಲ್ಲರೂ ಎಲ್ಲರಿಗೂ ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ. ದೇವಸ್ಥಾನ ಬಂದ್ಬಿಟ್ಟು ಇದನ್ನ ಇವತ್ತು ಎ ಗ್ರೇಡ್ ವರ್ಗೂ ತಂದಿದ್ದೀವಿ. ಮೊದಲು ಬಂದ್ಬಿಟ್ಟು ಉಂಡಿನಲ್ಲಿ ಬಂದ್ಬಿಟ್ಟು ಎರಡ್ ಲಕ್ಷ, ಎರಡೂವರೆ ಲಕ್ಷ ದುಡ್ಡು ಬರ್ತಾ ಇತ್ತು. ನಾನಿಲ್ಲಿ ಶಾಸಕನಾದ್ಮೇಲೆ ಏನ್ ಮಾಡಿದ್ದೆ, ಅದನ್ನೇ ದುಡ್ಡನ್ನ ಇಪ್ಪತ್ತೈದು ಮೂವತ್ತವರೆಗೂ, ಹದಿನೇಳು ಹದಿನೆಂಟು ಇಪ್ಪತ್ತು ಮೂವತ್ತವರೆಗೂ ತಂದಿದ್ವಿ. ನೀವೆಲ್ಲ ಕಣ್ಣಾರ ನೋಡಿದ್ದೀರ, ಚಲಪತಿ ನೀರ ಎಣ್ಸಕ್ಕೂ ಬಂದಿದೆಯಾ, ಎಲ್ಲರೂ ನೋಡಿರುವಂತ ವಿಚಾರನೇ. ಎ ಗ್ರೇಡ್ ವರ್ಗೂ ತಗೊಂಡ್ ಬಂದಿದ್ದೀವಿ ದೇವಸ್ಥಾನನ. ಒಳ್ಳೆ ದೇವಸ್ಥಾನ. ಈಗ ಐವತ್ತು ಲಕ್ಷ ಬಂದಿರ್ಬೇಕಲ್ಲ ಉಂಡಿಯಲ್ಲಿ, ಐವತ್ತು ಲಕ್ಷ ಬಂದಿದೆ ಈಗ ಉಂಡಿನಲ್ಲಿ ಐವತ್ತು ಲಕ್ಷ ಬಂದಿದೆ. ಈ ದುಡ್ಡನ್ನ ಇಲ್ಲೇ ಇಟ್ಕೊಂಡು ಡೆವಲಪ್ಮೆಂಟ್ ಮಾಡೋದಕ್ಕೆ, ಆ ದುಡ್ಡನ್ನ ಈ ದೇವಸ್ಥಾನದ ದುಡ್ಡನ್ನ ಈ ದೇವಸ್ಥಾನಕ್ಕಾಗಿ ಡೆವಲಪ್ಮೆಂಟ್ ಮಾಡೋದಕ್ಕೆ ಪ್ರಾವಿಷನ್ ಇದೆ. ಅದರಲ್ಲಿ ಖಂಡಿತವಾಗ್ಲೂ ಎಲ್ಲರೂ ಸಹಕರಿಸಿ, ಎಲ್ಲ ಭಕ್ತಾದಿಗಳು ಎಲ್ಲರೂ ಸಹಕರಿಸಿ ಈ ದೇವಸ್ಥಾನವನ್ನು ಇನ್ನು ಅಭಿವೃದ್ಧಿ ಮಾಡಬೇಕು. ನಿತ್ಯ ಅನ್ನದಾನ ನಡಿಬೇಕು ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ನಿತ್ಯ ಅನ್ನದಾನ ಅಂದ್ರೆ ಎಷ್ಟೋ ಜನ ಸ್ಕೂಲ್ ಮಕ್ಕಳು ಬರ್ತಾರೆ ದೇವಸ್ಥಾನಕ್ಕೆ, ಎಷ್ಟೋ ಜನ ಹಳ್ಳಿಗಳ ಕಡೆಯಿಂದ ಬರ್ತಾರೆ, ಅವರಿಗೆಲ್ಲ ನಿತ್ಯ ಅನ್ನದಾನ ಮಾಡಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಎ ಗ್ರೇಡ್ ಬಂದ ಮೇಲೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಇದನ್ನ ಸರ್ಕಾರ ಹಂತದಲ್ಲಿ ಮಾತಾಡಿ ಖಂಡಿತವಾಗ್ಲೂ ಇದನ್ನ ನಾವು ಎಲ್ಲರೂ ಸೇರಿ ಮಾಡೋಣ ಅಂತ ಒಂದು ಉದ್ದೇಶ ಇದೆ. ಖಂಡಿತವಾಗ್ಲೂ ಮಾಡ್ತೀವಿ. ದೇವಸ್ಥಾನ ಸೇವೆಗಳಿಗೆ ನಾವು ಯಾವತ್ತೂ ಹಿಂದೆ ಹೋಗೋದಿಲ್ಲ, ಯಾವತ್ತೂ ಹಿಂದೆ ಹೋಗೋದಿಲ್ಲ. ಖಂಡಿತವಾಗ್ಲೂ ಆ ಸೇವೆಯನ್ನ ಎಲ್ಲ ಮಾಡ್ತೀವಿ. ನಿಮ್ಮ ಎಲ್ಲರ ಒಂದು ಸಹಕಾರದೊಂದಿಗೆ, ಎಲ್ಲರ ಒಂದು ಬೆಂಬಲ.
ಸರ್, ಪಕ್ಕದಲ್ಲಿ ಇಂದಿರಾ ಕ್ಯಾಂಟೀನ್ಗೆ ಇದು ಮಾಡಿದ್ರು, ಭೂಮಿ ಪೂಜೆ ಆಗಿತ್ತು, ಆದ್ರೆ ನಿಂತೋಗಿದೆ.
ನೋಡಿ ಸರ್, ಬೇರೆ ವಿಚಾರ ಏನೇ ಇದ್ರು ಇಲ್ಲಿ ಸ್ಥಳೀಯವಾಗಿ ಶಾಸಕರಂತ ಇದ್ದಾರೆ. ಇದು ಶಾಸಕರ ಅದೇ ಇಲ್ಲಿ ಸರ್ಕಾರ ಇದ್ರು ಸ್ಥಳೀಯವಾಗಿ ಶಾಸಕರಿದ್ದಾರೆ.
ಸರ್ಕಾರ ನಿಮ್ದಲ್ವಾ?
ಶಾಸಕರ ಶಾಸಕರ ಒಂದು ತೀರ್ಮಾನನೇ ಅಂತಿಮ ತೀರ್ಮಾನ ಆಗುತ್ತೆ ಇಲ್ಲಿ. ಅವರ ತೀರ್ಮಾನ ನೀವು ಅವ್ರನ್ನ ಕೇಳ್ಬೇಕು. ಅದನ್ನ ಏನಾದ್ರೆ ನಾನು ಏನೇ ಹೇಳಿದ್ರು ಇಲ್ಲೊಂದು ಶಾಸಕರನ್ನ ಇಟ್ಕೊಂಡು ನಾನು ಹೇಳಿದ್ರೆ ಅದು ತಪ್ಪಾಗ್ತದೆ. ಯಾಕಂದ್ರೆ ಅವರು ನಮ್ಮ ಸಹ ಉದ್ಯೋಗ ಅಂದ್ರೆ ನನ್ನ ಈಕ್ವಲ್ ಆಗಿರುವಂತವ್ರು ಅವರು, ನಾವೆಲ್ಲ ಅವರು ಶಾಸಕರು ನಾವು ಶಾಸಕರು ಅಂತಂದ್ರೆ ಎಲ್ಲ ಈಕ್ವಲ್ ಆಗಿರುವಂತವ್ರು. ಅವರನ್ನ ಕೇಳಿ ಒಳ್ಳೆಯದು ಅದು ಮಾಡ್ತಾರೆ. ಮಾಡುವಂತ ದೊಡ್ಡ ವಿಚಾರ ಏನೂ ಇಲ್ಲ. ಅದು ಬರೋದು ನಗರಾಭಿವೃದ್ಧಿ ಇಲಾಖೆಗೆ ಬರುತ್ತೆ, ನಗರಾಭಿವೃದ್ಧಿ ಇಲಾಖೆ ಅಂಡರೇ ಬರುತ್ತೆ. ಇವಾಗ ಏನು ನಮ್ಮ ಇಂದಿರಾ ಕ್ಯಾಂಟೀನ್ ಅಲ್ಲ, ನಮ್ಮ ಇನ್ಚಾರ್ಜ್ ಮಂತ್ರಿ ಆದಂತ ಸುರೇಶ್ ಅಣ್ಣ ಅವರ ಇದರಲ್ಲೇ ಡಿಪಾರ್ಟ್ಮೆಂಟ್ ಒಳಗಡೆ ಬರುತ್ತೆ. ಖಂಡಿತವಾಗ್ಲೂ ನಮ್ಮ ಶಾಸಕರು ಸುರೇಶ್ ಅಣ್ಣ ಅವರು ಮಾತಾಡಿ ಅದ್ರ ಮಾಡಕ್ಕೆ ಅಂತ ಇಮಿಡಿಯೇಟ್ ಮಾಡ್ಬೋದೇನಂತ ದೊಡ್ಡ ವಿಚಾರ ಏನಲ್ಲ.
ಆದ್ರೆ ನೀವು ಸೀನಿಯರ್ ಅಲ್ಲ.
ಸೀನಿಯರ್ ಆದ್ರೂ ಏನೇ ಆದ್ರೂ ಸ್ಥಳೀಯವಾಗಿರುವಂತ ಶಾಸಕರಿಗೆ ನಾವು ಗೌರವ ಕೊಡ್ಬೇಕಲ್ಲ. ಅವ್ರ ಸ್ಥಾನವನ್ನ ಅವ್ರು ಗೌರವ ಕೊಟ್ಟು ಅದನ್ನ ಕಾಪಾಡುವಂತದ್ದು ನಮ್ಮ ಜವಾಬ್ದಾರಿ ಅಲ್ವಾ?
ಹ್ಮ್
ಇವತ್ತಿನ ಸೇವೆ ಸೇವೆ ಸೇವೆ.
ಸೇವೆ ಅದು ಮಾಮೂಲಿ ಹೇಳೋದೇನಿಲ್ಲ, ಎಲ್ಲರಿಗೂ ಗೊತ್ತಿರುವಂತದ್ದು. ಹದಿನೈದು ವರ್ಷದಿಂದ ಮಾಡ್ತಾ ಇದೀವಿ, ಹೊಸದಾಗಿ ಏನು ಇಲ್ಲ. ಡೆಕೋರೇಷನ್ಸ್, ಪ್ರಸಾದಗಳು ಎಲ್ಲ ಮಾಡ್ತಾ ಇದೀವಿ. ಇನ್ನು ಅನೇಕ ಜನ ಭಕ್ತಾದಿಗಳು ಇವಾಗ ಪ್ರಸಾದಗಳು ಕೊಟ್ಟಿದ್ದಾರೆ. ಇವಾಗ ವಾಕಿಂಗ್ ಇವರು ಸುಹಾಸ್ ಅವರಪ್ಪ, ನಮ್ಮ ಸುಬ್ರಹ್ಮಣ್ಯ ಯಜಮಾನರು, ಅವರು ಅವರು ಒಂದು ವಾಕಿಂಗ್ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ಲಾಡುಗಳು ಕೊಟ್ಟಿದ್ದಾರೆ. ನಾಲ್ಕು ಸಾವಿರ ಎಂಟು ಸಾವಿರ ನಾಲ್ಕು ಸಾವಿರ ಲಾಡು ಕೊಟ್ಟಿದ್ದಾರೆ. ಆತ ಅನೇಕ ಜನ ನೋಡಿ ಇವಾಗ ಬಾದಾಮಿ ಹಾಲು ಕೊಡ್ತಾ ಇದ್ದಾರೆ. ಅನೇಕ ಜನ ಭಕ್ತಾದಿಗಳು ಎಲ್ಲರೂ ಅವ್ರವ್ರು ಅವರು ನಮ್ಮ ಬೀಡ ಬಾಬಣ್ಣವರು ಅವರು ಬಾದಾಮಿ ಹಾಲು ಕೊಟ್ಟಿದ್ದಾರೆ. ನನಗೆ ಕೊಟ್ಟರು, ಅವರು ಗ್ಲಾಸ್ ಕೊಟ್ಟರು, ಒಂದು ಹಾರ ಹಾಕಿದ್ರು. ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಇಲ್ಲಿ ಪ್ರಸಾದ, ಇಲ್ಲಿ ಸೇವೆ ಮಾಡುವಂಥವ್ರು, ಸೇವಾಕರ್ತರು ವಿತ್ ಮೀಡಿಯಾದವ್ರಿಗೆ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ನಿಮ್ಮೆಲ್ಲರಿಗೂ ಆ ದೇವ್ರು ಒಳ್ಳೇದು ಮಾಡಲಿ, ಹಿಂಗೆ ಅಭಿವೃದ್ಧಿ ಆಗಲಿ. ನಿತ್ಯ ಅನ್ನದಾನ ಮಾಡುವಂಥದ್ದನ್ನ ಖಂಡಿತವಾಗ್ಲೂ ಮಾಡಬೇಕು ಅನ್ನೋದ್ರಲ್ಲಿ ನಾನು ಶಾಸಕರಲ್ಲಿ ಒತ್ತಾಯ ಮಾಡ್ತೀನಿ. ಸ್ಥಳೀಯ ಶಾಸಕರಿಗೆ ನಿತ್ಯ ಅನ್ನದಾನಕ್ಕೆ ಅವರು ಸಹಕರಿಸಿ, ಅವರು ಬೆಂಬಲವನ್ನು ಕೊಟ್ಟು ಅದನ್ನ ಮಾಡಬೇಕು ಅಂತ ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ. ಮಾಡಿಕೊಡ್ಬೇಕು. ಎಲ್ಲ ತುಂಬಾ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ, ಅವ್ರಿಗೆಲ್ಲ ಅವ್ರು ಮಾಡ್ಲಿ ಅಂತ ನಾನು ಕೇಳ್ತೀನಿ.